ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡು ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ ಮಧ್ಯಾಹ್ನ. ಎರಡು ಪ್ರೋಮೋ ಬಗ್ಗೆ ನನ್ನ ಅನಿಸಿಕೆ ಹಂಚ್ಕೊಡ್ತೀನಿ. ಸೊ ಮೊದಲನೇ ಪ್ರೋಮೋದಲ್ಲಿ ನೋಡಿರೋ ಪ್ರಕಾರ ಐಶ್ವರ್ಯ ಅವರು ಇಲ್ಲಿ ಮುಖ್ಯಾಂಶಗಳನ್ನು ಓದ್ತಿದ್ದಾರೆ. ಅದ್ರ ಮೇಲೆ ಗೊತ್ತಾಗುತ್ತೆ ಈ ವಾರ ಏನೋ ಒಂದು ನ್ಯೂಸ್ ಆ್ಯಂಕರ್ ಅಥವಾ ನ್ಯೂಸ್ ಬಗ್ಗೆ ಒಂದು ಟಾಸ್ಕ್ ಇರುತ್ತೆ ಅಂತ. ಸೊ ಈ ಟಾಸ್ಕು ಲಾಸ್ಟ್ ಟೈಮ್ ಕೂಡ ಇತ್ತು. ಬಟ್ ಆದರೆ ಈ ವಾರ ಈ ಒಂದು ಸೀಸನಲ್ಲಿ ಏನು ಡಿಫ್ರೆಂಟು ಅಂತಂದರೆ ವಾರ ಪೂರ್ತಿ ಇದ್ರ ಬಗ್ಗೆನೇ ಒಂದು ರೀತಿಯಲ್ಲಿ ಟಾಸ್ಕ್ ಇರುತ್ತೆ ಅಂತ ಕ್ಲಿಯರಾಗಿ ಗೊತ್ತಾಗ್ತಿದೆ. ಆ್ಯಂಡ್ ಇದರಲ್ಲಿ ಮುಖ್ಯವಾದಂಥ ಒಂದು ದೊಡ್ಡ ಅಪ್ಡೇಟ್ ಏನು ಅಂತಂದರೆ, ಈ ಏನು ಟಾಸ್ಕ್ ನಡೀತೆ ವಾರದ ಟಾಸ್ಕು, ಅದರಲ್ಲಿ ಜನಗಳೇ ಡಿಸೈಡ್ ಮಾಡ್ತಾರೆ. ಅಂದರೆ ನಾವುಗಳು ಡಿಸೈಡ್ ಮಾಡಬೇಕು. ಅದು ಜಿಯೋ ಸಿನಿಮಾ ಆ್ಯಪಲ್ಲಿ ವೋಟಿಂಗ್ ಮುಖಾಂತರ ಯಾರು ಚೆನ್ನಾಗಿ ಮಾಡಿದ್ದಾರೆ ಅಂತ ನಾವು ಡಿಸೈಡ್ ಮಾಡಬೇಕಾಗತ್ತೆ. ಓಕೆ, ಅದು ಹೆಂಗೆ ಎತ್ತ ಅಂತ ಹೇಳ್ತೀನಿ ನಿಮಗೆ. ಆ್ಯಂಡ್ ಇದರಲ್ಲಿ ನೋಡ್ತಿದ್ರೆ ನಾವು ಮೊದಲೇ ಹೇಳ್ದಂಗೆ ಶೋಭಾ ಶೆಟ್ಟಿ ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಿದ್ದಾರೆ because of Aishwarya and Shishir ಇಬ್ಬರು ಕೂಡ ಮನೆಗಿರೋದ್ರಿಂದ ಅಲ್ಲಿ ಶೋಭಾ ಶೆಟ್ಟಿ ಎಲ್ಲೂ ಕಾಣಿಸ್ತಾ ಇಲ್ಲ. ಆ್ಯಂಡ್ ಇಲ್ಲಿ ಎರಡು ತಂಡಗಳಾಗಿ ವಿಂಗಡಣೆ ಮಾಡಿದ್ದಾರೆ. ಲಾಸ್ಟ್ ಏನು ಮಹಾರಾಜ ಮತ್ತು ಯುವರಾಣಿ ಟಾಸ್ಕ್ ಇತ್ತು. ಸೊ ಅದೇ ತಂಡಗಳು ಕನ್ವರ್ಟ್ ಆಗ್ತಿದೆ. ಒಂದು ಚೇಂಜಸ್ ಇದೆ, ಅಲ್ಲಿ ಯುವರಾಣಿ ತಂಡದಲ್ಲಿದ್ದಂಥ ಶೋಭಾ ಶೆಟ್ಟಿ ಬದಲು ಈ ಕಡೆಗೆ ಧನರಾಜ್ ಅವರು ಉಗ್ರಮಂಜು ಏನು ತಂಡದಲ್ಲಿದ್ದರಲ್ಲ ಅವರು ಈ ಕಡೆ ಬಂದಿದ್ದಾರೆ ಅಷ್ಟೇ. ಬಿಟ್ಟರೆ ಇನ್ನು ಮಿಕ್ಕಿರುವಂಥ ಎಲ್ಲ ಸದಸ್ಯರು ಕೂಡ ಅದೇ ಒಂದು ಗ್ರೂಪಲ್ಲಿದ್ದಾರೆ ಅಂತ ಹೇಳ್ಬೋದು. ಎರಡು ಮಾಧ್ಯಮಗಳು ಈ ಒಂದು ಟಾಸ್ಕಲ್ಲಿ ಪಾಲ್ಗೊಳ್ಳುತ್ತೆ. ಒಂದು DDTV ಅಂತ, ಇನ್ನೊಂದು MMTV ಅಂತ. ಎರಡೂ ಮಾಧ್ಯಮಗಳು ಕೂಡ ವೀಕೆಂಡ್ ಅಂದರೆ ಮುಂದಿನ ಈ ವಾರದ ಕೊನೆಯ ಹೊತ್ತಿಗೆ ಯಾರು ಜಾಸ್ತಿ ಜನಗಳಿಗೆ ಮನೋರಂಜನೆ ಕೊಟ್ಟಿರ್ತಾರೆ, ಟಾಸ್ಕಲ್ಲಿ ಒಳ್ಳೆ ಪರ್ಫಾರ್ಮ್ ಮಾಡಿರ್ತಾರೆ, ಸೊ ಅದರ ಆಧಾರದ ಮೇಲೆ ಜನಗಳು ವೋಟ್ ಮಾಡಬೇಕಾಗತ್ತೆ. ಆ್ಯಂಡ್ ಯಾರ ಒಂದು ವೋಟ್ಗಳು ಜಾಸ್ತಿ ಆಗ್ತವೆ ಸೊ ಅವರು ವಿನ್ನರ್ ಅಂತ ಘೋಷಣೆ ಮಾಡ್ತಾರೆ. ಘೋಷಣೆ ಮಾಡಿದಾದಮೇಲೆ ಈ ಒಂದು ಟಾಸ್ಕು, ವಾರದ ಟಾಸ್ಕು ನೇರವಾಗಿ ಕ್ಯಾಪ್ಟನ್ಸಿ ಟಾಸ್ಕ್ ಮೇಲೆ ಪರಿಣಾಮ ಬೀರೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಸೊ ಅದೇ ರೀತಿಯಲ್ಲಿ ನೋಡೋದಾದರೆ ಇಲ್ಲಿ ಫಸ್ಟ್ ಬಿಟ್ಟಂತಹ ಒಂದು ಅಂದರೆ ಎರಡನೇ ಪ್ರೋಮೋದಲ್ಲಿ ನೋಡೋದಾದರೆ ಅಲ್ಲಿ ಐಶ್ವರ್ಯ ಅವರು ಸಖತ್ತಾಗಿ ಒಂದು ಬ್ರೇಕಿಂಗ್ ನ್ಯೂಸ್ಗಳನ್ನ ಓದ್ತಿದ್ದಾರೆ. ಅದು ಹನುಮಂತು ಬಗ್ಗೆ ಆದರೂ ಆಗಿರ್ಬೋದು, ಚೈತ್ರ ಬಗ್ಗೆ ಆದರೂ ಆಗಿರ್ಬೋದು, ರಜತ್ ಬಗ್ಗೆ ಆದರೂ ಆಗಿರ್ಬೋದು, ಚೆನ್ನಾಗಿ ಬರ್ಕೊಂಡು ಬಂದು ಒಂದು ಒಳ್ಳೆ ಕೌಂಟ್ರ್ಗಳನ್ನ ಕೊಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಅಲ್ಲಿ ಪಿನ್ ಚೈತ್ರ ಅಂತ ಹೇಳ್ತಿದ್ದಾರೆ. ಯಾವಾಗ ಯಾರನ್ನ ಹತ್ರ ಪಿನ್ ಇಡ್ತಾರೆ ಆ್ಯಂಡ್ ಯಾರಿಗೆ ಹಾಲು ಉಣಿಸ್ತಾರೆ, ಯಾರಿಗೆ ಹಾಲ ಉಣಿಸ್ತಾರೆ ಅನ್ನೋದು ಗೊತ್ತಾಗಲ್ಲ ಅಂತ ಹೇಳ್ತಿದ್ದಾರೆ. ಆ್ಯಂಡ್ ಅದಾದಮೇಲೆ ಅಲ್ಲಿ ಮಾತಾಡಿದಂಥದ್ದು ರಜತ್ ಬಗ್ಗೆ, ಇವನು ಕಲಿಯುಗದ ನಕಲಿ ಭೀಮ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಒಂದು ಹಾಲು ಕಾಸಕ್ಕೆ ಬರೋದಿಲ್ಲ, ಒಂದು ಪೊರ್ಕೆ ಹಿಡ್ಕೊಳಕ್ಕೆ ಬರೋದಿಲ್ಲ ಅನ್ನೋ ರೀತಿಯಲ್ಲಿ ಫುಲ್ ಜೋಶಲ್ಲಿ ಮಾತಾಡ್ತಿದ್ದಾರೆ. ಅವರಿಗೆ ಒಂದು ರೀತಿಯಲ್ಲಿ ಈ ವಾರ ಅಳಿವು ಉಳಿವಿನ ಪ್ರಶ್ನೆ. ಈ ವಾರ ಅವ್ರೇನಾದರೂ ಪರ್ಫಾರ್ಮ್ ಮಾಡಿಲ್ಲ ಅಂತಂದರೆ ಐಶ್ವರ್ಯ ಅವರು ಖಡಾಖಂಡಿತವಾಗ್ಲೂ ಹೊರಗಡೆ ಹೋಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಸೊ ಅದಾದಮೇಲೆ ಅಲ್ಲಿ ಹನುಮಂತನ ವಿಷಯ ಕೂಡ ಮಾತಾಡ್ತಾರೆ. ಅದು ಹೂಸಿನ ಒಂದು ವಿಚಾರ ಇಟ್ಕೊಂಡು ಮಾತಾಡ್ತಿದ್ದಾರೆ. ಅದು ಎಲ್ಲೋ ನನಗೆ ಬೇಡವಾಗಿತ್ತೇನೋ ಅಂತ ನನಗನ್ಸುತ್ತೆ. Because of ನಿಮಗೆ ಆಲ್ರೆಡಿ ಹೇಳಿದೆ ನಾನು, ಈ ವಾರದ ಟಾಸ್ಕನ್ನು ಜನರೇ ಡಿಸೈಡ್ ಮಾಡ್ತಾರೆ ಯಾರು ಚೆನ್ನಾಗಿ ಮಾಡಿದ್ದಾರೆ ಅಂತ. ಆಲ್ರೆಡಿ ನಿಮ್ಗೆ ಗೊತ್ತಿದೆ ಹನುಮಂತನಿಗೆ ಹೊರಗಡೆ ಸಪೋರ್ಟ್ ಇದೆ ಅಂತ. ಇನ್ ಕೇಸ್ ಹನುಮಂತನ ಬಗ್ಗೆ ಮಾತಾಡಿದ್ರೆ ಹೊರಗಡೆ ನಮಗೆ ನೆಗೆಟಿವ್ ಆಗುತ್ತೆ, ವೋಟ್ಸ್ ಬರಲ್ಲ ಅನ್ನೋದು ತಲೆಯಲ್ಲಿ ಇಟ್ಕೊಬೇಕಾಗಿತ್ತು ಅವರು. ಬಟ್ ಅದನ್ನೆಲ್ಲ ಮರೆತು ಅವರು ಓನ್ಲಿ ಟಾಸ್ಕ್ ಆಗೇ ನೋಡ್ತಿದ್ದಾರೆ ಅಂತಂದರೆ ಅದೆಲ್ಲೋ ಸ್ವಲ್ಪ ಅವರಿಗೆ ಬ್ಯಾಕ್ ಫೈರ್ ಆಗ್ಬೋದು. ಸೊ ಟಾಸ್ಕ್ ಅಂತ ಬಂದಾಗ ಹೊರಗಡೆ ಜನಗಳು ವೋಟ್ ಮಾಡ್ತಾರೆ ಅಂತಂದಾಗ ಸ್ವಲ್ಪ ನೇರವಾಗಿರ್ದೇನೆ ಸ್ವಲ್ಪ ಕ್ಯಾಲ್ಕುಲೇಟೆಡ್ ಆಗಿ ಥಿಂಕ್ ಮಾಡಿ ಮಾಡ್ಬೋದಾಗಿತ್ತು ಅಂತ ನನ್ನ ಅನಿಸಿಕೆ. ಆ್ಯಂಡ್ ಎರಡನೇ ಪ್ರೋಮೋದಲ್ಲಿ ನೋಡೋದಾದರೆ ಅದೇ ಒಂದು ಏನು ಯಾವ ರೀತಿಯಲ್ಲಿ ಸೆಟಪ್ ಆಗಿದೆ ಈ ಒಂದು ಟಾಸ್ಕ್ ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಕೊಟ್ಟಿದ್ದಾರೆ. ಎರಡು ಚಾನೆಲ್ಗಳಾಗಿದ್ದಾವೆ, ಎರಡು ತಂಡಗಳಾಗಿದ್ದಾವೆ. ಆ್ಯಂಡ್ ಎರಡೂ ತಂಡಗಳಿಗೂ ಒಂದು ತಂಡಗಳಿಗೂ ಒಂದೊಂದು ವಾಹಿನಿಗಳಾಗಿ ಕೊಟ್ಟಿದ್ದಾರೆ. ಒಂದು DDTV, ಇನ್ನೊಂದು MMTV ಅಂತ. ಸೊ ಇದರಲ್ಲಿ ರೆಡ್ ಆ್ಯಂಡ್ ಬ್ಲೂ ಒಂದು ಕಲರ್ ಕೋಡಿಂಗ್ ಇಟ್ಟಿದ್ದಾರೆ. ಸೊ ಅದರಲ್ಲಿ ಮನೋರಂಜನೆ ಇರುತ್ತೆ, ಸುದ್ದಿ ಇರುತ್ತೆ, ಆ್ಯಂಡ್ ಅಡುಗೆ ಒಂದು ಕಾರ್ಯಕ್ರಮ ಇರುತ್ತೆ, ಪ್ರತಿಯೊಂದು ಕೂಡ ಇರುತ್ತೆ. ಅಲ್ಲಿ ಅಡುಗೆ ಕಾರ್ಯಕ್ರಮ ನೋಡೋದಾದ್ರೆ ತ್ರಿವಿಕ್ರಮ್ ವರ್ಸಸ್ ನಮ್ಮ ಹನುಮಂತನ ಮಧ್ಯೆ ಒಂದು ಒಳ್ಳೆ ಕಾಂಪಿಟೇಷನ್ ನಡೀತಾ ಇದೆ ಅಂತ ಹೇಳ್ಬೋದು. ಹೆಡ್ಫೋನೆಲ್ಲ ಹಾಕೊಂಡಿದ್ದಾರೆ ಅಂತಂದರೆ ಮೇ ಬಿ ಹೊರಗಡೆಯಿಂದ ಯಾರಾದರೂ ಅವರಿಗೆ ಸಜೆಷನ್ ಕೊಡಬೇಕಂತ ಅನಿಸುತ್ತೆ. ಸೊ ಅದ್ರ ಮೇಲೆ ಅವರು ಅಡುಗೆ ಮಾಡೋವಂಥ ಒಂದು ಎಲ್ಲ ಲಕ್ಷಣಗಳು ಕಾಣಿಸ್ತಿದೆ. ಆ್ಯಂಡ್ ಎಂಜಾಯ್ ಮಾಡೋವಂಥ ಒಂದು ವಾರ. ಆ್ಯಂಡ್ ಟಾಸ್ಕ್ನ ಟಾಸ್ಕ್ ರೀತಿಯಲ್ಲಿ ತೊಗೊಂಡ್ರೇ ತುಂಬ ಚೆನ್ನಾಗಿರುತ್ತೆ. Because of ಅಲ್ಲಿ ನಾನು ನೋಡ್ತಾ ಇದ್ದೀನಲ್ಲ, ಚೈತ್ರ ಅವರು ಕೆಲವೊಂದು ಪರ್ಸ್ನಲ್ ಮತ್ತೆ ಅದೇ ಯಾರು ನಮ್ಮ ಮೋಕ್ಷಿತಾ ಆ್ಯಂಡ್ ಗೌತಮಿ ವಿಚಾರನ ಇಟ್ಕೊಂಡು ಪಾಸಿಟಿವಿಟಿ ಅನ್ನೋ ಒಂದು ವಿಚಾರದಲ್ಲೇ ಇನ್ನೂ ಅಲ್ಲೇ ತೇಲಾಡ್ತಿದ್ದಾರೆ. ಅದನ್ನು ಎಷ್ಟು ಬೇಗ ಬಿಟ್ಟರೆ ಒಳ್ಳೇದು ಅವ್ರಿಗೇನೆ. ಇನ್ನು ಅದೇ ಹಳೆಯ ಕೊಚ್ಚೆನಲ್ಲಿ ಬಿದ್ದು ಎಷ್ಟು ಅಂತ ಒದ್ದಾಡ್ತಾರೆ ಅಂತ ಅರ್ಥ ಆಗ್ತಿಲ್ಲ ನನಗೆ. ಯಾಕಂದ್ರೆ ಆಲ್ರೆಡಿ ಸುದೀಪ್ ಸರ್ ಹೇಳಿದ್ದಾರೆ ಅದನ್ನೇ ಎಷ್ಟು ಅಂತ ಮಾತಾಡ್ತೀರಾ ಅಂತ. ತಿರ್ಗಾ ಅದೇ ಪಾಸಿಟಿವಿಟಿ, ಅದೇ ಗೌತಮಿ, ಅದೇ ಮೋಕ್ಷಿತ, ಅದೇ ಮಂಜು ಅಂದ್ಕೊಂಡು ಕೂತ್ಕೊಂಡ್ರೆ ನೀವುಗಳು ಯಾವಾಗ ಹೈಲೈಟ್ ಆಗ್ತೀರಾ? ಓನ್ಲಿ ಅಲ್ಲಿ ಚರ್ಚೆ ಮಾಡಬೇಕಾದಂಥದ್ದು ಓನ್ಲಿ ಅಲ್ಲಿ ಯಾರು ಮಾತಾಡ್ತೀರಂತಲ್ಲ, ನೀವು ಮಾತಾಡೋದ್ರಿಂದ ಹೈಲೈಟ್ ಆಗ್ತೀರಾ, ಅದ್ರ ಬಗ್ಗೆ ಕೂಡ ಒಂದು ಸ್ವಲ್ಪ ಮಾತಾಡಿ ಅಲ್ಲ. ಸೊ ನೀವು ಬರೀ ಬೇರೆಯವ್ರಿಗೆ ಹೈಲೈಟ್ ಮಾಡೋಕ್ಕೆ ಹೋಗಿದ್ದೀರಾ ಅಂತ ಅನಿಸುತ್ತೆ ನನಗೆ ಅಲ್ಲಿ. ಸೊ ಈ ಒಂದು ಇದರಲ್ಲಿ ಕನ್ವರ್ಸೇಷನಲ್ಲಿ ನೋಡ್ತಾ ಇದ್ದರೆ ಚೈತ್ರ ಆ್ಯಂಡ್ ನಮ್ಮ ಐಶ್ವರ್ಯ ಅವರು ಇಬ್ಬರು ಕೂಡ ತುಂಬ ಸಖತ್ತಾಗೆ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ನೋಡಬೇಕು ಯಾವ ಒಂದು ತಂಡ ವಿನ್ ಆಗುತ್ತೆ ಅಂತ, ಜನಗಳ ಒಂದು ಮನಸ್ಸನ್ನು ಗೆಲ್ಲುವಂಥ ತಂಡ ಯಾವುದು ಅಂತ ನೋಡಿದ್ರೆ ನಮಗೆ ಗೊತ್ತಾಗುತ್ತೆ ಯಾರು ವಿನ್ ಆಗ್ತಾರೆ ಅಂತ. ಓಕೆ, ಸೊ ನೀವು ಕೂಡ ಜಿಯೋ ಸಿನಿಮಾದಲ್ಲಿ ಏನಾದರೂ ವೋಟಿಂಗ್ ಲೈನ್ಸ್ ಓಪನ್ ಆಗಿದಾಗ ಸೊ ಅದು ವೋಟ್ ಮಾಡ್ಬೋದು ಅಂತ ಹೇಳ್ತೀನಿ. ಆ್ಯಂಡ್ ಯಾವ್ದು ಓಪನ್ ಆಗುತ್ತೆ ಅಂತ ಓಪನ್ ಆದಮೇಲೆ ನಿಮಗೆ ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ಓಕೆ, ಸದ್ಯಕ್ಕೆ ವಿಡಿಯೋದಲ್ಲಿ ಇಷ್ಟ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.